ನೆಂಚ ಕೊರಪುಂಡು ಗೊತ್ತುಂಡಾ?
ಧರ್ಮಕ್ಕೆ ವಿನ್ನು.
ಐನ್ ತಿಂದ್ರೆ ಅಯ್ಯಟ ಹೌದು.
ಆರ್ ಒಂದೊಂದಿಲ್ಲ ಡೈಲಿ ಯೂಜುಗೆ ಇನ್ನು. ಚಪ್ಪಲ್ ತಕೊಂಡಿದ್ದಾಳೆ, 100 ರೂಪಾಯಿ ಇದು, 100 ರೂಪಾಯಿ.
200 ನಿನ್ನ ಕರ್ಮ, 200.
ಹೊಸ ಚಪ್ಪಲ್ ತಕೊಂಡಿದ್ದಾಳೆ. ತೋರಿಸ ಚಪ್ಪಲ್, ಚಪ್ಪಲ್ ತೋರಿಸ. ಗುಜಿರಿ ಚಪ್ಪಲ್, ಗುಜಿರಿ ಚಪ್ಪಲ್.
ಕರ್ಮ, ನೀನು ಮತ್ತೆ ತಗೊಳ್ತೀನಿ.
ನಾನು ನಾಳೆ ತಗೊಳ್ಳುದು.
ಇದು ಆಚೆ ಈಚೆ ಹೋಗುವಾಗ ಹಾಕ್ಲಿಕ್ಕೆ ಹೊಸತು ಮನೇಲಿ ಇರ್ತೀನಿ.
ಬೇಡ ಪೋಯಿ.
ಕೀರ್ತನ, ಕೀರ್ತನ, ಬರ್ಪಿಂಗಳು ಬಡ್ ಜಾತ್ರೆ ಉಂಟು. ಚಪ್ಪಲ್ ಪಟ್ಟಣ ಚಪ್ಪಲ್ ಉಂಟು ಚಲೋ.
ಆವ್ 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 ಆವ್. ಕನ್ನಡ, ಕನ್ನಡ.
ಕನ್ನಡವಾ?
ಕನ್ನಡ.
ತುಳು ಮಾತಾಡ. ನೆಂಚ ಕೊರಪುಂಡು ಗೊತ್ತುಂಡಾ? ಇನ್ನು ನೆಂಚ ಕೊರಪುಂಡು ಗೊತ್ತುಂಡಾ?
ಎಂಕುದೇ ಬೆಲೆ ಪತ್ತು ಏ ನಾನು ತೂತೆ ಇದಲ್ಲ ಇಂದಲ್ಲ. ಏರ್ಲೆಪ್ಪುನು.
ಗೈಸ್, ಐನ್ ತೂನಾಗ ತಿಂತ ಅಂತ.
ಇನ್ನು JCB ಅವು ಯಾಂಪ ಬೆಲಕ್.
ಎಲ್ಲ ಶೋಕ್ ರೆಡಿ ಅವನ್ ಬರ್ಪಾರ. ಈ ಒಂಜಿ ಝೂಮ್ ಬರ್ಪಾಯ.
ದುಂಬೆ ಮರ್ಯಾದೆ. ಅನ್ನ ಮಾರೆ ಅಂದೆ.
ಅಮ್ಮು ಅಮ್ಮು ಕೊರ್ಲೆ, ಅಮ್ಮು ಕೊರ್ಲೆ.
ಈ ವಿಡಿಯೋ.
ಏನ್ ಕೈತ ಮಾತ್ರ ದೆಬ್ಬ, ಕೈತ ಮಾತ್ರ.
ಗೊತ್ತಾಗುಲ್ಲ ಈ ವಾಚ್ ತೂನಗ.
ದಾಯಿನ್ ಸಮಾನ್ ಪರ್ ಹೆಂಗ್ ಗೊತ್ತಾ?
ಕೇಳ್ತಿದ್ದಾರೆ ಐಸ್ ಕ್ರೀಮ್ ಚರ್ಮುರಿ ಅಂತ.
ದಾದವ್ ice cream, ice cream, ice cream, ice cream, ice cream, ice cream the ಕ್ಲಿಂಚಿ ಬರೋಡಿಗೆ. ಕವಿತಕ್ಕ ಮಿಸ್ಸಿಂಗ್. ಎಲ್ಲ ಯಾರು ಬರ್ಪೇರ್ಗೆ? ದೂರ ಎಲ್ಲಿಗೆ? ಐಸ್ ಕ್ರೀಮಾ? ಅಮ್ಮ, ಐಸ್ ಕ್ರೀಮ್ ಅವಲ್ಲ. ವಿನ್ನು ಉಂಟು, ಮೆಲ್ಲ ಪೋಡು ವಿನ್ನು.
ಮಲ್ಲ ಓಡಿ ಎಲ್ಲಿ ಆಪಿಜ್ಜಿ. ಏ ಆನಿಲ್ಲ ಮುಲ್ಪಡ್ದಿದ್ದೆ ತಂದು ಡಾಲಿ.
ಹೆಂಗ್ ಗಡ್ಬಡ್ ಗಡ್ಬಡ್ ಮಳ್ಳ ಮಳ್ಳ ಗಡ್ಬಡ್. ಮೆನು ಕಾರ್ಡ್ ಕೊರ್ರೆ ಬನ್ನಿ, ಮೆನು ಕಾರ್ಡ್ ಕೊರ್ಲಿಕ್ಕೆ ಹೇಳು. ಇವತ್ತು ಇವನ ಲೆಕ್ಕದಲ್ಲಿ ಫುಲ್. ಅವನು ನಾಳೆ ಶಿವಮೊಗ್ಗ ಹೋಗುದಿಲ್ಲ ಅಂತೆ. ಅವನು ನಾಳೆ ಸಂಜೆ ಶಿವಮೊಗ್ಗ ಹೋಗುದಂತೆ. ನಾಳೆ ಅವನು ಸಂಜೆ ಶಿವಮೊಗ್ಗಕ್ಕೆ ಹೋಗುದಂತೆ.
ಮುಂತ 22 ರೂಪಾಯಿ ಮಾರೆ, ಅಲ್ತ 1 ರೂಪಾಯಿ.
ಧರ್ಮಕ್ಕೆ ವಿನ್ನು. ಇವರು ಎಷ್ಟು ಅಂಗಡಿಗೆ ಹೋಗ್ತಾರೆ ನೋಡಿ ಅಂತೆ.
ಸಾಕು ಸಾಕು, ಮನೆಗೆ ಹೋಗುವ. ದಾಲ ಬರ್ಚಿ ಬಂಜಿರ್ ಜಾಗೆ ನಿಜ್ಜಿ ಮೂಲು.
ಓಲ ತೂತೆ.
ಆರ್ಯ ಕಲ್ಲರ್.
ಮನೆಗೆ ಮನೆಗೆ ಹೋಗುದಾ?
ಮನೆಗೆ ಹೋಗುದಾ? ಇವ್ರು ನೋಡಿ ಎಷ್ಟು ಬೇಗ ಹೊರಡುದು, ಇನ್ನು ಟೈಮ್ ಆಗ್ಲಿಲ್ಲ.
ಎಷ್ಟಾಯ್ತು?
ಗಂಟೆ 11:30.
ಹಾ?
11:30.
ನಾವು ಎಷ್ಟೊತ್ತಿಗೆ ಬಂದಿದ್ದೇವೆ?
ನಾವೆಷ್ಟು ಗಂಟೆಗೆ ಬಂದಿದ್ದೇವೆ?
ನಾವು ಬರುವಾಗ ಲೇಟ್ ಆಗಿದೆ ಅಲ್ಲ.
ನಾವೆಷ್ಟೊತ್ತಿಗೆ ಬಂದಿದ್ದೇವೆ? 10 ಗಂಟೆಗೆ ಬಂದಿದ್ದೇವೆ, 11:30ಗೆ ಹೋಗುದು. ಎಷ್ಟು ಬೇಗ!
ಹೌದು, 1.5 ಗಂಟೆ.
ಈ ಸೈಡ್ ಬಾರ.
ಎಂತ ಅರ್ಥ ಉಂಟು? ಓ. ಇಲ್ಲಿ ನೋಡಿ, ಇಬ್ರು <laughs> ಚಳಿಗೆ ಐಸ್ ಕ್ರೀಮ್ ತಿಂತಿದ್ದಾರೆ ಇಬ್ರು. ಅವ್ರನ್ನ ಒಂಜಿ ಕಿಸೆಟ್ ಮಣ್ಣಾಂಡು.
ಕಂಪ್ಲೇಂಟ್ ಕೋಲ್ ಗಟ್ಟಿ ದೀತಿದ್ದು.
ಇವರಿಗೆ ಕೋಲು ಸರಿಯಲ್ಲಿ ಇಟ್ಟು ಕೊಡ್ಲಿಲ್ಲ ಅಂತ ಐಸ್ ಕ್ರೀಮಿಗೆ. ನಿಮಗೆ ಸರಿ ಉಂಟ ಕೋಲು? ಹೋಗಿ ಅವರಿಗೆ ಕೋಲು ಸಿಕ್ಕಿಸ್ಲಿಕ್ಕೆ ಹೇಳಿ ಅವನು. ಓ, ಇವನ ಹತ್ರ ಹೇಳಿ, ಈ ಐಸ್ ಕ್ರೀಮ್ ಗಾಡಿ ಅವನ ಹತ್ರ. ಆತ ಮಂಗಂಡ್ಲ ಐಸ್ ಕ್ರೀಮ್ ಮಾಡಿ.
ಓಡೆ ಬೋಡೆ ಬೋಡೆ ದಿಕ್ಕಿದೆ. ಕಾಲ್ ಕಟ್ ಮಂದು, ಕಾಲ್ ಕಟ್ ಮಂದು, ಕಾಲ್ ಕಟ್ ಮಂದು. ಡೆ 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 ಡೆ.
ಈ ಬೇಲೆ ಬೋಗ್ಜನ ಕುಡ್ಲಾಗ ಏಪ.
ಡೆ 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 ಡೆ.
ಎಲ್ಲ ಸುಮಂತ್ ಬತ್ತೇನೆ, ಸುಮಂತ್ ಬತ್ತೇನೆ ಪೋಲೆ ಅವರು ಧರ್ಮಗ ಸುನ್ನಿನೊಟ್ಟಿಗೆ ಇಪ್ಪೆರ ಆಬ್ಜಿಸಿ.
ಇವರೊಂದು ಎಷ್ಟು ಸ್ನ್ಯಾಪ್ ಹಾಕ್ತಾರೆ ಅಂತಿಲ್ಲ, ಸಾಕಣ್ಣ.
ಹಾ, ಚಿಂಟುಡ ಪಾನು ಬೋದು, ಚಿಂಟುಡ ಪಾನು ಮೀನು ಬನ್ನಿ. ಹ್ಞೂ, ಸುನಿ ಬೊಕ್ಕ ಪಾತೇರಿ ಅದನ್ನ ದಾಲ ಮಣಿಪೆರ ಬೋಚಿ ನಲ್ಲ ಪಾತೇರ್ನ.
ಅವನು ಕುದಲ್.
ಧರ್ಮ ಮಣಿಪೆರ ಉಂಟಲ್ಲ.
ತೆಲ್ತೆ ಅಂತ ಗಿಡ್ಡ.
ಈ ತೆಲ್ತೀನಿ ತಾಯಿ ಅಲ್ಪ ಸಚಿನ್ ಧೋನಿ ಅಂತ ಹೇಳಿ. ಪಾಪ ಮೋಯ್ ಮೋಯ್. ಸಾಕಾದು ಬೆಂಕಿರ್ಲ.
ಅವ ಆರನ್ ಬಿಡು, ಆ ಆಂಟಿನ ಬಿಡ್ದು.
ನೋಡಿ, ನಿಮ್ಮ ಬಾಯಿ ಎಷ್ಟು ದೊಡ್ಡದಿದೆ.
ಆ ಆಂಟಿಯನ್ನು ಬಿಟ್ಟು ಬಂದನಕ್ಕ.
ಈ
ಸ್ವಲ್ಪ ಮೂಡಿ.
ಆಂಟಿಗೆ ವಿಡಿಯೋ ಮಾಡು.
ಸೊ ಇದು ಇವತ್ತಿನ ವಿಡಿಯೋ. ಸೊ part 4 ಕೂಡ ಇದೆ, ಅದು ಕಂಟಿನ್ಯೂ ಮಾಡ್ತೇನೆ. ಸೊ ನಾಳೆ part 4 ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ಇದು ವಿಡಿಯೋ ಮಾಡಿರೋದು ಇಬ್ಬರು ಸಿಸ್ಟರ್ಸ್. ಸೊ ನನಗೆ ಹೋಗ್ಲಿಕ್ಕಾಗಲಿಲ್ಲ ಅಂತ ಅವ್ರು ಮಾಡಿದರು. ಸೊ ಅವರಿಗೂ ಕೂಡ thank you so much ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಟಾಟಾ, ಬಾಯ್.